ಅಭಯ್ ಸಿಂಹ ಭಾಗ 5 ಮೆಂಬರ್ಸ್ ಎಲ್ಲರಿಗೂ ಸ್ವಾಗತ. ಅವರಿಗೆ 24 ಅವರ್ಸ್ ಮುಂಚಿತವಾಗಿ ಕರೆ ಸಿಗುತ್ತೆ. ವಿಶ್ವನಾಥ್ ಅವರ ಮನೆಯ ಅಜಾರದಲ್ಲಿ ಬಿಗುವಿನ ವಾತಾವರಣ ಇತ್ತು. ಅಭಯ್ ಸಿಂಹ ತನ್ನ ಅಪ್ಪನ ವಿಚಿತ್ರವಾದ ಷರತ್ತನ್ನು ಕೇಳಿ ಅಕ್ಷರಶಃ ಕೆಂಡವಾಗಿ ಹೋಗಿದ್ದ. ಅವನಿಗೆ ಸಂಬಂಧಗಳಿಗಿಂತ ವ್ಯವಹಾರದ ಲಾಭ ನಷ್ಟಗಳು ಬಹಳ ಮುಖ್ಯ ನೋಡಿ. ಎಲ್ಲರೂ ನಿನ್ನಂತಲ್ಲ ಅಭಯ್, ಕೆಲವರಿಗೆ ಪ್ರೀತಿ, ಪ್ರಾಮಾಣಿಕತೆ, ಸಂಬಂಧ ಹಣಕ್ಕಿಂತ ದೊಡ್ಡದನ್ಸುತ್ತೆ. ನಿನ್ನ ಅಪ್ಪ ನಿನಗೆ ಸರಿಯಾದ ಜೋಡಿಯನ್ನೇ ಆರಿಸಿದ್ದಾನೆ. ಅವನು ಖಂಡಿತ ಮೂರ್ಖನಲ್ಲ. ನಿನ್ನ ಅಹಂಕಾರಕ್ಕೆ ಮದ್ದು ಅರಿಯಬಲ್ಲ ಹುಡುಗಿಯನ್ನೇ ಹುಡುಕಿದ್ದಾನೆ. ವಿಶ್ವನಾಥ್ ಹೆಮ್ಮೆಯಿಂದ ತನ್ನ ಸತ್ತ ಮಗನ ದೂರದೃಷ್ಟಿಯನ್ನು ಸ್ಮರಿಸ್ತಾ ಇದ್ದಾರೆ. ಈಗಂತೂ ಈ ತಾತ ಕೊಡ್ತಿರೋ ಬಿಲ್ಡಪ್ಗೆ ಅಪ್ಪನ ಬಗ್ಗೆ ಬಹಳ ಸಿಟ್ಟು ಬರ್ತಾ ಇತ್ತು. ಈಗ ಅಪ್ಪನ ಮೇಲೆ ಸಿಟ್ಟು ಮಾಡಬೇಕೋ ತಾತನ ಮೇಲೆ ಸಿಟ್ಟು ಮಾಡಬೇಕೋ ಅನ್ನೋದೇ ಗೊತ್ತಾಗ್ತಿಲ್ಲ. ಅಭಯ್ ಮುಖ ಸಿಟ್ಟಿನಿಂದ ಕೆಂಪಗಾಗೋಯಿತು. ಆದರೂ ಸೋಲೊಪ್ಪುವವನು ಖಂಡಿತ ಅವನಲ್ಲ. ನಿಮ್ಮ ಊಹೆ ಸುಳ್ಳಾಗುತ್ತೆ ಅಜ್ಜಯ್ಯ. ನನ್ನ ಜೀವನ ಶೈಲಿಯನ್ನು ಯಾರೂ ಬದಲಿಸೋಕೆ ಸಾಧ್ಯವಿಲ್ಲ. ಆ ಹುಡುಗಿ ಯಾರು ಅಂತ ನನಗೆ ಗೊತ್ತಾದರೆ ಅವಳನ್ನು ನನ್ನ ದಾರಿಗೆ ತರೋದು ಹೇಗೆ ಅಂತ ತುಂಬ ಚೆನ್ನಾಗಿ ಗೊತ್ತು ನನಗೆ ಎಂದು ಉಗ್ರವಾಗಿ ಹೇಳಿದ್ದ. ಕೈಯಲ್ಲಿದ್ದ ಫೈಲನ್ನು ಎತ್ಕೊಂಡು ಸ್ಟೈಲಾಗಿ ಹೊರನಡೆದ. ಅಜ್ಜಮ್ಮ ರಾಜಮ್ಮ ಒಂದು ಹೆಜ್ಜೆ ಮುಂದಿಟ್ಟು, ಅಭಯ್ ಕಾಫಿ ಕುಡಿದು ಹೋಗು ಮಗನೇ ಎಂದು ಅಕ್ಕರೆಯಿಂದ ಕರೆದ್ರು. ಆದರೆ ವಿಶ್ವನಾಥ್ ಅವಳನ್ನು ತಡೆದ್ರು. ಬಿಡು ರಾಜಮ್ಮ, ಅವನು ಈಗ ಕಾಫಿ ಕುಡಿಯುವ ಸ್ಥಿತಿಯಲ್ಲಿ ಖಂಡಿತ ಇಲ್ಲ. ಅವನ ಅಹಂಕಾರಕ್ಕೆ ಗಾಯವಾಗಿದೆ. ಅವನು ಈಗ ಯಾರನ್ನೂ ಮನುಷ್ಯರಂತೆ ಖಂಡಿತ ಕಾಣಲ್ಲ. ವಿಶ್ವನಾಥ್ ಕಣ್ಣುಗಳಲ್ಲಿ ಮೊಮ್ಮಗನ ಮೇಲಿನ ಕಾಳಜಿಗಿಂತ ಹೆಚ್ಚಾಗಿ ಸವಾಲನ್ನೋದೇ ಇತ್ತು. ಅಭಯ್ ಒಮ್ಮೆ ಹಿಂದಕ್ಕೆ ತಿರುಗಿ, ರಾಜಮ್ಮ, ನನ್ನ ಹೆಸರು ಆದಿದೇವು ಅಥವಾ ಅಭಯ್ ಸಿಂಹ, ಆ ಒಂದು ಹೆಸರಿನಿಂದಲೇ ದಯವಿಟ್ಟು ನನ್ನನ್ನು ಕರೆಯಿರಿ ಅಂತ ಹೇಳ್ತಾನೆ. ಅವನ ಕಟುವಾದ ಮಾತು ಕೇಳಿ ಅವಳಿಗೆ ಒಂದು ಸ್ವಲ್ಪ ನೋವಾಯ್ತೇನೋ. ಕಾರಿನತ್ತ ಅಭಯ್ ನಡೆದ್ಬಿಟ್ಟ. ರಾಜಮ್ಮನ ಕಣ್ಣುಗಳು ತುಂಬಿ ಬಂದವು. ಹೊರಬಂದವನೇ ಅಭಯ್ ಕಾರನ್ನು ಹತ್ತಿ ಬಾಗ್ಲನ್ನು ಹಾಕಿ ವಿಶ್ವನಾಥ್ ಕಡೆಗೆ ಕಣ್ಣು ಮಿಟುಕಿಸಿ ಕೇಳಿದ್ದ. ಒಂದು ವೇಳೆ ಮದುವೆಗೆ ಮುಂಚೆ ಏನಾದರೂ ಆ ಹುಡುಗಿ ಅಕಾಲಿಕವಾಗಿಯೋ ಏನನ್ನಾಗಲಿ ಸತ್ತರೆ ಬೇರೆ ಹುಡುಗಿ ಸಿಗ್ತಾಳೆ ಅಂತ ಹೇಳಿದ್ರಿ. ಮದುವೆಯಾದ ಮೇಲೆ ಅವಳು ಸತ್ತರೆ ಏನಾಗತ್ತೆ? ಆಸ್ತಿ ನನಗೆ ಸಿಗುತ್ತಾ? ವಿಶ್ವನಾಥ್ ಈ ಮಾತನ್ನು ಕೇಳಿ ಒಂದು ಕ್ಷಣ ಬೆಚ್ಚಿ ಬಿದ್ದುಬಿಟ್ರು. ಹೇ, ಅದೆಂಥ ಮಾತು? ನಿನ್ನ ನಂಬಿ ಬರೋ ಹುಡುಗಿಯನ್ನು ರಕ್ಷಿಸಬೇಕಾದವನು ನೀನು. ನನ್ನ ಕಾಡಿನಲ್ಲಿ ಸಿಂಹಗಳಿಗೆ ಮಾತ್ರ ಜಾಗ, ಜಿಂಕೆಗಳಿಗೆ ನರಿಗಳಿಗಲ್ಲ. ಅಭಯ್ ಹಟ್ಟಹಾಸದಿಂದ ನಗುತ್ತಾ ಕಾರನ್ನು ಸ್ಟಾರ್ಟ್ ಮಾಡಿದ್ದ. ಇತ್ತ ಧನ್ಯಾಳ ಪರಿಸ್ಥಿತಿ ನರಕಕ್ಕಿಂತ ಕಡಿಮೆಯೇ ಆಗಿತ್ತು ಅಂದ್ಕೊಳ್ಳಿ. ಅತ್ತಿಗೆ ವಾಣಿಯ ಬೆದರಿಕೆ ಅವಳ ಎದೆಯಲ್ಲಿ ನಡುಕ ಹುಟ್ಟಿಸುವಂಥದ್ದು. ನೋಡು ಧನ್ಯ, ಫೆಬ್ರವರಿ 14ಕ್ಕೆ ಇನ್ನೂ ಒಂದು ತಿಂಗಳು ಬಾಕಿ ಇದೆ ಅಷ್ಟೆ. ಆ 14 ಲಕ್ಷ ಲಕ್ಷ ರೂಪಾಯಿ ಯಾವಾಗ ಕೊಡ್ತೀಯಾ? ನೀನು ಕೊಡದಿದ್ರೆ ಬಡ್ಡಿಗೆ ಸಾಲ ಕೊಟ್ಟವನು ಸುಮ್ಮನೆ ಬಿಡ್ತಾನೇನೆ? ವಾಣಿ ಹದ್ದಿನಂತೆ ಅವಳನ್ನು ಬೆದರಿಸ್ತಾ ಇದ್ಲು. ಧನ್ಯ ಅಸಹಾಯಕತೆಯಿಂದ ತನ್ನ ಅಣ್ಣ ಆನಂದನ ನೋಡಿದ್ಲು. ಅವನು ತಲೆ ತಗ್ಗಿಸಿ ಕುಳಿತಿದ್ದ. ಅಣ್ಣ, ಏನಾದರೂ ಮಾತಾಡು, ಅಣ್ಣ ಏನಾದರೂ ಮಾತಾಡೋ, ನಾನೊಬ್ಳು ನಿನ್ನ ತಂಗಿ ಅಂತ ನಿನಗೆ ಅನ್ನಿಸ್ತಾ ಇಲ್ವೇನೋ? ಹಣಕ್ಕಾಗಿ ನನ್ನ ಯಾರಿಗಾದರೂ ಮಾರಕ್ಕೆ ಹೊರಟಿದ್ದೀರಾ? ಧನ್ಯಾಳ ದನಿಯಲ್ಲಿ ಆಕ್ರೋಶ, ನೋವು ಮಡುಗಟ್ಟಿತ್ತು. ಆನಂದ್ನ ಕಣ್ಣುಗಳಲ್ಲಿ ಅಸಹಾಯಕತೆ ಇತ್ತು. ಆದರೆ ಹೆಂಡತಿಯ ದರ್ಪದ ಮುಂದೆ ಅವನು ಮೌನಿಯಾಗಿದ್ದ. ಅವನ ಮನಸ್ಸಿನಲ್ಲಿ ಎಂದೋ ಒಂದು ಕಡೆ ತನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟವಳು ಅನ್ನೋ ಒಂದು ಕಾಳಜಿ, ಅದೇನೋ ಅಂತಾರಲ್ಲ ಕರುಳ ಸಂಬಂಧ ಇತ್ತು. ಆದರೂ ಅದನ್ನು ಬೆಳೆಯೋಕೆ ಬಿಡಲ್ಲ ಅವಳು. ಅವನ ಆ ಮೌನ ಧನ್ಯಾಳ ಹೃದಯಕ್ಕೆ ಚೂರಿ ಇರಿದಂತೆ ಭಾಸವಾಯಿತು. ಅಷ್ಟರಲ್ಲೇ ಹೊರಗೆ ಮತ್ತೊಂದು ಕಾರ್ ಬಂದು ನಿಲ್ಲುವಂಥ ಶಬ್ದವಾಯಿತು. ಬಂದ ನೋಡು, ಸಾಲ ಕೊಟ್ಟವನು ಬಂದೇ ಬಿಟ್ಟ. ಈಗ ಅವನ ಮುಂದೆ ನಿಂತು ನೀನೇ ಜವಾಬ್ ಹೇಳು. ವಾಣಿ ವ್ಯಂಗ್ಯವಾಗಿ ನಗುತ್ತಾ ಬಾಗಿಲಿನತ್ತ ಓಡಿದ್ಲು. ಧನ್ಯಾಳ ಮನಸ್ಸಿನಲ್ಲಿ ಆತಂಕದ ಬಿರುಗಾಳಿ ಅನ್ನೋದು ಶುರುವಾಗಿತ್ತು. ದೇವರೇ, ಆ ಕ್ಷಣವೇ ನಾನು ಸತ್ತು ಹೋಗಬಾರ್ದೇ ಎಂದು ಅವಳು ಕಣ್ಣು ಮುಚ್ಚಿ ಪ್ರಾರ್ಥಿಸಿದ್ಲು. ಅವಳಿಗೆ ಗೊತ್ತಿರಲಿಲ್ಲ, ತನ್ನ ಬದುಕಿನ ದಿಕ್ಕನ್ನೇ ಬದಲಿಸಲು ಆ ರಾಕ್ಷಸ ಅಭಯ್ ಸಿಂಹ ಈಗ ಅವಳ ಮನೆ ಬಾಗಿಲಿಗೆ ಬರಲಿದ್ದಾನೆ ಎಂದು. ವಿಶ್ವನಾಥ್ ಮನೆಯಲ್ಲಿ ಅಭಯ್ ಸಿಂಹ ಮತ್ತೆ ಮರಳಿದ್ದ. ಅವನಿಗೆ 750 ಕೋಟಿ ರೂಪಾಯಿಯ ಬಹು ದೊಡ್ಡ ಆಸ್ತಿಯ ಹಸಿವು ಹೆಚ್ಚಾಗಿತ್ತು. ಸರಿ ವಿಶ್ವನಾಥ್ ಅವರೇ, ಆ ಹುಡುಗಿಯ ಫೈಲನ್ನು ಕೊಡಿ. ಅವಳು ಯಾರೇ ಇರಲಿ, ಹೇಗೆ ಇರಲಿ, ಅವಳನ್ನು ಮದುವೆಯಾಗೋ ನಾಟಕ ಆಡಿ ಆ ಆಸ್ತಿನ ಪಡೆಯೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಣಕ್ಕೆ ಮಣಿಯದವರು ಯಾರೂ ಈ ಲೋಕದಲ್ಲಿ ಖಂಡಿತ ಇಲ್ಲ, ಅಭಯ್ ಅಹಂಕಾರದಿಂದ ಅಂದ. ವಿಶ್ವನಾಥ್ ಮುಗುಳ್ನಗುತ್ತಾ ಫೈಲ್ ನೀಡಿದರು. ಇವತ್ತು ನೀನು ಒಬ್ಬಂಟಿಯಾಗಿ ಹೋಗ್ತಾ ಇದೀಯಾ ಅಭಯ್, ಆದರೆ ಶೀಘ್ರದಲ್ಲಿ ಆ ಹುಡುಗಿಯ ಜೊತೆ ನೀನು ಈ ಮನೆಗೆ ಬರ್ತೀಯ ಅನ್ನೋ ನಂಬಿಕೆ ಖಂಡಿತ ನನಗಿದೆ. ಅಭಯ್ ಆ ಫೈಲನ್ನು ಹಿಡಿದು ಹೊರಬಂದ. ಅವನ ಕಣ್ಣುಗಳಲ್ಲಿ ಸೇಡು ಮತ್ತು ಗೆಲುವಿನ ಉನ್ಮಾದ ಅನ್ನೋದು ಎದ್ದು ಕಾಣ್ತಿತ್ತು. ಈಗ ಇವರಿಬ್ಬರ ನಡುವೆ ಕೌಂಟ್ಡೌನ್ ಅನ್ನೋದು ಆರಂಭವಾಗಿದೆ. ರಾಕ್ಷಸ ಈಗ ಧನ್ಯಾಳ ಬದುಕನ್ನು ನಂದಿಸಲು ಬರ್ತಿದ್ದಾನ ಅಥವಾ ದೀವಿಗೆ ಆಗ್ತಾನ? ನೀನು ಇವತ್ತು ಒಬ್ಬಂಟಿಯಾಗಿ ಹೋಗು, ಆದರೆ ಅತಿ ಶೀಘ್ರದಲ್ಲೇ ನಿನ್ನನ್ನು ನನ್ನ ಮೊಮ್ಮಗಳ ಜೊತೆಗೆ ಈ ಮನೆಗೆ ಬರುವಂತೆ ಮಾಡ್ತೇನೆ ಎಂದು ವಿಶ್ವನಾಥ್ ತಾತ ಅವನತ್ತ ನೋಡಿ ಮನಸ್ಸಿನಲ್ಲೇ ಸವಾಲನ್ನು ಎಸ್ತಿದ್ರು.
ಅದಕ್ಕೆ ಪ್ರತಿಯಾಗಿ ಅಭಯ್ ಸಿಂಹ, ಈ ವ್ಯವಹಾರದ ಸುಸೂತ್ರವಾಗಿ ಮುಗಿಯಬೇಕಂದಷ್ಟೇ ನನ್ನ ಆಸೆ. ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧ ಆಗಿದ್ದೀನಿ. ಆ ಬಕ್ರ ಎಲ್ಲಿದ್ದಾಳೆ ಅನ್ನೋದು ಆದಷ್ಟು ಬೇಗ ಹುಡುಕ್ತೀನಿ. ಅದಕ್ಕೆ ಪ್ರತಿಯಾಗಿ ನಾನು ನಿಮಗೆ ಕೊಡಬೇಕಾದದ್ದನ್ನು ಅತ್ಯುತ್ತಮ ರೀತಿಯಲ್ಲೇ ತೀರಿಸ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮನೆಯೊಳಗೆ ಹೆಜ್ಜೆ ಹಾಕಿದ್ದ. ಇದೇ ಸಮಯಕ್ಕೆ ಸರಿಯಾಗಿ ಇತ್ತ ಧನ್ಯ ಟೆನ್ಷನ್ನಲ್ಲಿ ತನ್ನೊಳಗೆ ತಾನೇ ಅಲುಪ್ತಾ ಇದ್ಲು. ಓ ದೇವರೇ, ಈ ಕ್ಷಣವೇ ನಾನು ಸತ್ತು ಹೋಗಬಾರ್ದೆ, ನಾನು ಏನು ಮಾಡಲಿ, ನನ್ನ ಆಯಸ್ಸು ಇನ್ನೂ ಮುಗ್ದಿಲ್ವಲ್ಲ ಅಂತ ಹೇಳಿ ಆಕೆ ಬಹಳ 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 ತುಂಬ ನೋವನ್ನು ಅನುಭವಿಸ್ತಾ ಇದ್ಲು. ತಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪ ಅಂತ ಅನ್ನಿಸೋ ಮಟ್ಟಕ್ಕೆ ಅವಳಿಗೆ ನೋವಾಗಿತ್ತು. ಕಣ್ಣು ಮುಚ್ಚಿ ಮೌನವಾಗಿ ಪ್ರಾರ್ಥಿಸ್ತಿದ್ದಾಳೆ. ಆದರೆ ಕಣ್ಣು ತೆರೆದಾಗ ತಾನು ಇನ್ನೂ ಬದುಕಿದ್ದೀನಿ ಅನ್ನೋ ಒಂದು ಕಟು ಸತ್ಯ ಅವಳನ್ನು ಮತ್ತಷ್ಟು ವ್ಯಥೆಗೀಡು ಮಾಡ್ತು. ಹೊರಗೆ ಯಾವುದೋ ವಾಹನ ಬಂದು ನಿಂತ ಕರ್ಕಶವಾದ ಶಬ್ದ ಕೇಳಿಸ್ತು. ಬನ್ನಿ ಸರ್, ಬನ್ನಿ ಸರ್, ಇದು ನಿಮ್ಮದೇ ಮನೆ ಅಂದ್ಕೊಳ್ಳಿ, ಸಂಕೋಚ ಪಡಬೇಡಿ. ವಾಣಿ ಅತಿಥಿಗಳನ್ನು ಅತ್ಯಂತ ಆತುರದಿಂದ ಬರಮಾಡ್ಕೊಳ್ತಾ ಇದ್ಲು. ಧನ್ಯ ಎಷ್ಟೇ ಭಯಗೊಂಡಿದ್ರೂ ತನ್ನ ಮುಖದಲ್ಲಿ ಆ ದೌರ್ಬಲ್ಯವನ್ನು ಕಾಣಿಸಿಕೊಳ್ಳಬಾರದೆಂಬ ಧೈರ್ಯ ತಂದುಕೊಂಡವಳು. ಎಲ್ಲ ಪರಿಸ್ಥಿತಿಯನ್ನು ಇಲ್ಲಿಯವರೆಗೂ ಅವಳು ಅದೇ ರೀತಿಯಲ್ಲಿ ನಿಭಾಯಿಸಿಕೊಂಡು ಬಂದಂತಹ ಹೆಣ್ಮಗಳು. ಕಣ್ಣುಗಳನ್ನು ಅರೆಮುಚ್ಚಿ ಒಳಗೆ ಬರುತ್ತಿದ್ದವರನ್ನು ತೀಕ್ಷ್ಣವಾಗಿ ಗಮನಿಸತೊಡಗಿದ್ಲು, ಯಾರು ಬರ್ತಾ ಇದ್ದಾರೆ ಅಂತ. ಮೊದಲು ಅವಳ ಅಣ್ಣ ಪ್ರಜ್ವಲ್ ಮತ್ತು ಅತ್ತಿಗೆ ವಾಣಿ ಒಳಗೆ ಬಂದರು. ಅವರ ಹಿಂದೆ ಸುಮಾರು 60 ವರ್ಷ ದಾಟಿದ ಒಬ್ಬ ವೃದ್ಧ, ಅವನ ಹಿಂದೆ ಇಬ್ಬರು ಯುವಕರು ಬಂದರು. ಆ ಯುವಕರಿಗೆ ಸುಮಾರು 30ರ ಅರೆಯವಿರಬಹುದು. ಅವರು ಬಂದಾಗಿನಿಂದಲೂ ವಾಣಿ ಅವರನ್ನು ವಿಪರೀತ ಆಸಕ್ತಿಯಿಂದ ನೋಡ್ತಿದ್ದದ್ದು ಅವಳ ಆತಂಕವನ್ನು ಎತ್ತಿ ಎತ್ತಿ ತೋರಿಸ್ತಾ ಇತ್ತು. ಬನ್ನಿ ಸರ್, ಬನ್ನಿ ಸರ್, ಇವಳೇ ಧನ್ಯ, ನೀವು ನೋಡಲು ಬಂದಿರುವಂತಹ ಹುಡುಗಿ ಇವಳೇ ಅಂತ ಹೇಳ್ತಾ ಇದ್ರು. ವಾಣಿ ತನ್ನ ಎಡಭಾಗದಲ್ಲಿ ನಿಂತಿದ್ದ ಧನ್ಯಾಳನ್ನ ಸನ್ನೆ ಮಾಡಿ ತೋರಿಸಿದ್ಲು. ಅವರು ಧನ್ಯಾಳನ್ನ ನೋಡಿದ ತಕ್ಷಣ ಆಶ್ಚರ್ಯದಿಂದ ಕಣ್ಣರಳಿಸಿ ಹಾಗೆಯೇ ಸ್ತಬ್ಧರಾಗಿ ನಿಂತು ಬಿಟ್ರು. ಧನ್ಯ ಮಾತ್ರ ಹಲ್ಲು ಕಡಿಯುತ್ತಾ ತನ್ನ ಕೋಪವನ್ನ ಹತ್ತಿಕ್ಕಿಕೊಂಡ್ಳು. ಮುಂದಿನ ಕೆಲವು ಕ್ಷಣಗಳಲ್ಲಿ ಆ ಇಬ್ಬರು ಯುವಕರು ಪರಸ್ಪರ ಕೈ ಹಿಡಿದು ತಮ್ಮ ಸಂತೋಷವನ್ನು ಹಂಚಿಕೊಳ್ತಾ ಇದ್ದಾರೆ. ಎಲ್ಲರ ಮುಖದಲ್ಲೂ ಕೂಡ ಒಂದು ರೀತಿಯ ಕಳೆ ಇತ್ತು. ಕೇವಲ ಅವರಷ್ಟೇ ಅಲ್ಲ, ಆ ವೃದ್ಧನ ಮುಖದಲ್ಲೂ ಕೂಡ ಒಂದು ವಿಚಿತ್ರವಾದ ಕಳೆ ಅನ್ನೋದು ಮೂಡಿ ಬರ್ತಾ ಇತ್ತು. ಹುಡುಗಿ, ವಾ, ನೀನು ಹೀಗಿರ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಮ್ಮ, ನೀನು ತುಂಬ ಚೆನ್ನಾಗಿದ್ದೀಯಮ್ಮ ಅಂತ ಹೇಳಿದ ರೀತಿ ಧನ್ಯಾಳಿಗೆ ಒಂದು ರೀತಿಯ ಅಸಹ್ಯವನ್ನು ತರಿಸುತ್ತೆ. ಧನ್ಯ ಮುಖವನ್ನು ಸಿಂಡರಿಸ್ಕೊಂಡು ತಿರುಗಿ ನಿಂತ್ಕೊಂಡ್ಳು.
ಅಪ್ಪ ಅಪ್ಪ ಅಪ್ಪ, ನಮಗೆ ಇವಳು ಡಬಲ್ ಓಕೆ ಎಂದು ಆ ಯುವಕರಲ್ಲಿ ಒಬ್ಬ ತನ್ನ ತಂದೆಗೆ ಹೇಳ್ತಾನೆ. ಈ ಕಡೆ ಹಲ್ಲು ಕಡಿಯುತ್ತಾ ತನ್ನ ಅಣ್ಣನತ್ತ ತಿರುಗಿದ್ದ ಧನ್ಯಾಳಿಗೆ ಅವನ ಅಸಹಾಯಕತೆ ಕಂಡುಬಂತು. ಈತನ ಮುಖ ನೋಡೋದ್ರಿಂದ ಯಾವುದೂ ಬದಲಾಗಲ್ಲ, ಈತ ಒಬ್ಬ ಅಪ್ರಯೋಜಕ ಅಣ್ಣ ಅಂತ ಹೇಳಿ ಅಷ್ಟರಲ್ಲಿ ಆ ಯುವಕರಲ್ಲಿ ಇನ್ನೊಬ್ಬ, ನಮಗೆ ಈ ಸಂಬಂಧಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ ಎನ್ನುತ್ತಾ ಅವಳನ್ನು ಮೇಲಿನಿಂದ ಕೆಳಗೆ, ಕೆಳಗಿನಿಂದ ಮೇಲೆ ವಿಕಾರವಾಗಿ ನೋಡತೊಡಗಿದ್ದ. ಅವನ ನೋಟ ಮೈಮೇಲೆ ಕೀಟವೊಂದು ಹರಿದಾಡಿದಂತೆ ಧನ್ಯಾಳಿಗೆ ಒಂದು ರೀತಿಯ ಜಿಗುಪ್ಸೆಯನ್ನು ಉಂಟು ಮಾಡಿತು. ಮುಂದಿನ ಭಾಗದಲ್ಲಿ ಧನ್ಯಾಳ ಮನೆ ಬಾಗಿಲಿಗೆ ಬರುವಂತಹ ಅಭಯ್ ಸಿಂಹ ಇಬ್ಬರ ಮೊದಲ ಸಂಘರ್ಷ ಹೇಗಿರುತ್ತೆ, ಅವರಿಬ್ಬರ ಮಾತುಕತೆ ಹೇಗಿರುತ್ತೆ, ಅಧ್ಯಾಯ ಇಷ್ಟವಾದರೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ಇದರಿಂದ ಏನು ನಿಮ್ಮದು ಖರ್ಚಾಗಲ್ಲ, ಬಟ್ ಮೆಂಬರ್ಶಿಪ್ ತಗೊಳ್ಳೋರಿಗೆ 24 ಅವರ್ಸ್ ಮುಂಚಿತವಾಗಿ ಕತೆ ಸಿಗುತ್ತೆ. ಆದಷ್ಟು ಬೇಗ ಮುಂದಿನ ಭಾಗದಲ್ಲಿ ಮೀಟ್ ಆಗೋಣ.